ಈ ಸಲದ ಲೋಕಸಭಾ ಚುನಾವಣೆಯಲ್ಲೂ ಕೂಡ upendra ಅವರ prajakeya ಪಕ್ಷ ಸ್ಪರ್ಧೆ ಮಾಡಿದೆ, ಆದರೆ ಎಲ್ಲೂ ಗೆದ್ದಿಲ್ಲ. ಹಾಗಾಗಿ ಜನ ಅವ್ರ ಬಗ್ಗೆ ಕೆಲವು ಮಾತುಗಳನ್ನು ಆಡಿದ್ದಾರೆ. ತೆಲುಗಲ್ಲಿ ಅಂದರೆ ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣಿಗೆ ಹದಿನಾಲ್ಕು ವರ್ಷ ಬೇಕಾಯಿತು, upendra ಅವರಿಗೆ ಎಷ್ಟು ವರ್ಷ ಬೇಕು, ಜನ ತೀರ್ಮಾನ ಮಾಡಬೇಕು ಅಂತ ಯಾರೋ ಒಬ್ಬರು ಪೋಸ್ಟ್ ಹಾಕಿದರು. ಅದಕ್ಕೆ upendra ಅವರು ಮಾರ್ಮಿಕವಾಗಿ ಉತ್ತರ ನೀಡಿದ್ದಾರೆ. ನಾನು ಗೆಲ್ಲಬೇಕಾದ್ದಲ್ಲ, ತಾವು ಗೆಲ್ಲಬೇಕು, ತಾವು ನಾಯಕ ಆಗಬೇಕು. ತಮಗೆ ನಾಯಕ ಅಂತ ತಮಗೆ ನಾಯಕ ಅಂತ ಅನಿಸಿದಾಗ ಮಾತ್ರ ಇದು ಗೆಲ್ಲಕ್ಕೆ ಸಾಧ್ಯ. ನಾನು ನಾಯಕ ಆಗಬೇಕಾದ್ರೆ ಯಾವತ್ತೂ ಯಾವುದೋ ಪಕ್ಷದಲ್ಲಿ ನಿಂತು ಗೆದ್ದು ಆಗ್ತಿದ್ದೆ, ಅದಲ್ಲ, ತಾವು ನಾಯಕ ಆಗಬೇಕು ಅಂತ ದೇಶಕ್ಕೆ ನಿಂತಾಗ ಮಾತ್ರ ಇದು ಆಗುತ್ತೆ ಅಂತ ಮತ್ತೆ ಮತ್ತೆ ಹೇಳಿದ್ದಾರೆ. ನನ್ನನ್ನು ಯಾವತ್ತೂ ಬುದ್ಧಿವಂತ ಅಂತ ಕರಿಬೇಡಿ ಅಂತನೂ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. upendra ಅವರ ಅಭಿಪ್ರಾಯಗಳು ಸರಿಯಾಗಿದೆ, ಆದರೆ ಜನಗಳು ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಹಿಂದಿದ್ದಾರೆ ಅಂತ ಅನಿಸುತ್ತೆ. ಅದು ಅರ್ಥ ಮಾಡಿಕೊಂಡ್ರೆ ಖಂಡಿತ ಗೆಲುವು ಸಾಧ್ಯವಾಗುತ್ತೆ.